ಎಲ್ಲ ಚಿತ್ರ ನೋಡಿದ್ರ ನೋಡಿ ಹೆಂಗದ ಚಿತ್ರಗಳು, ಹೌದಾ? ಏನೇನಾದ ಚಿತ್ರ ಇದ್ರಾಗ? ಆನೆ ಐತಿ, ಮತ್ತೆ ಏನದ?
ಮನುಷ್ಯ ನಾಯಿ.
ಮನುಷ್ಯ ಅದಾನ, ಮತ್ತೆ ನಾಯಿ ಐತೆ, ಮತ್ತೆ ಮನೆ ಐತೆ, ಮತ್ತೆ ಬೆಟ್ಟ ಅದ, ಮತ್ತೆ ಕುರ್ಚಿ ಅದ, ಮತ್ತೆ
ನಾಯಿ. ಮನೆ ಮನೆ. ಬೆಟ್ಟ. ಕುರ್ಚಿ. ಅರಮನೆ.
ಅರಮನೆ ಅದ, ಹೌದಾ? ಇಲ್ಲಿ ಒಂದು ಆನೆ ಮತ್ತು ನಾಯಿ ಎರಡು ಸ್ನೇಹಿತರಾಗಿದ್ದವು. ಆ ಆನೆಯನ್ನು ಪಳಗಿಸ್ತಿದ್ದ ಒಬ್ಬ ಸೇವಕನಿದ್ದ ರಾಜನಲ್ಲಿ. ಆ ಸೇವಕನ ಏನ್ ಮಾಡಿದ ಅಂತಂದ್ರೆ ಆನೆ ಮತ್ತು ಎರಡನ್ನು ಬಹಳ ಜೋಪಾನವಾಗಿ ನೋಡ್ಕೊಂತ ಹೋಗ್ತಾ ಇದ್ದ. ಜೋಪಾನವಾಗಿ ನೋಡ್ಕೊಂತ ಹೋಗಾಳದ ಏನಾಯ್ತಂದ್ರ ಆನೆ ದಿನಾಲ ಸ್ನಾನ ಮಾಡಿಸೋದು, ಅವು ಊಟ ಮಾಡಿಸೋದು, ಎರಡು ಜೊತೆ ಕಟ್ಟೋದು, ಎರಡು ಹೊಂದಾಣಿಕೆಯಾಗಿ ಬಹಳಷ್ಟು ಪ್ರೀತಿ ಮತ್ತು ಪ್ರೇಮದಿಂದ ಬದುಕ್ತಾ ಇದ್ವು. ಯಾವ?
ಆನೆ ಮತ್ತು ನಾಯಿ.
ನಾಯಿ, ಆನೆ ಮತ್ತು ನಾಯಿ. ಒಂದು ದಿವಸ ಏನಾಯ್ತಪ್ಪ ಅಂದ್ರ ಆ ಸೇವಕ ಆನೆ ಪಳಗಿಸ್ತಾ ಒಬ್ಬ ಇದ್ನಲ್ಲ ಸೇವಕ, ಆ ಸೇವಕ ಏನ್ ಮಾಡಿಬಿಟ್ಟ, ರೊಕ್ಕದ ಅವಶ್ಯಕತೆ ಇತ್ತು, ರೊಕ್ಕದ ಅಂದ್ರ ಹಣದ ಅವಶ್ಯಕತೆ ಇತ್ತು. ಆ ಹಣದ ಅವಶ್ಯಕತೆ ಇದ್ದಾಗ ಏನ್ ಮಾಡಿಬಿಟ್ಟ ಆತ?
ನಾಯಿನ ಮಾರಿಬಿಡ್ತ.
ನಾಯಿಯನ್ನು ಮತ್ತೆ ಒಬ್ಬ ದೊಡ್ಡ ಸಾಹುಕಾರಗೆ ಮಾರಿಬಿಟ್ಟ. ನಾಯಿ ಸಾಹುಕಾರಗೆ ಮಾರಿದಾಗ ಏನಾಯ್ತಿ? ನಾಯಿ
ಬೇಜಾರ. ಬೇಜಾರ.
ಆಗ ನಾಯಿ ಬೇಗ ಹೋಗಕ್ ಆಗ್ಲಿಲ್ಲ, ಅದು ಸಾಹುಕಾರ ಬಳಿ ಹೋಗ್ಲಿಲ್ಲ, ಆದ್ರೂ ಎಳ್ಕೊಂಡ್ ಹೋದ್ರು. ಆದ್ರೆ ಆನೆ ಏನ್ ಮಾಡಿತು?
ಆನೆ.
ಆನೆ ಬಹಳ ಬೇಜಾರಾಗ್ಬಿಡಿತು. ಏನಪ್ಪ ನನ್ನ ಗೆಳೆಯನೇ ಹೋಗ್ಬಿಟ್ಟು ನಾನು ಅಂತ ಅಂದ್ಗೇಸಿ ಆನೆ ತಿನ್ನೋದು ನಿಲ್ಲಿಸ್ಬಿಡಿತು, ನೀರು ಕುಡಿಯೋದು ನಿಲ್ಲಿಸ್ಬಿಡಿತು, ಎಲ್ಲ ನಿಲ್ಲಿಸಿ ಅದಕ್ಕೆ ಏನಾಗ್ಬಿಡ್ತು ಅಂದ್ರೆ ಸುಮ್ಮನೆ ನಿಲ್ಲಕತ್ತಿ, ಹಿಂಗ ನಿಲ್ಲಕತ್ತಿ. ಹಾಗೇನ್ ಮಾಡ್ತಿ ಅಂದ್ರ ಆ ರಾಜನಿಗೆ ಏನಾಯ್ತು ಆನೆಗೆ ಅಂತ ಕೇಳಿದ. ಏನಾಯ್ತಪ್ಪ ಆನೆಗೆ? ಯಾಕ ಮೇಯ್ತಾ ಇಲ್ಲ, ಯಾಕ ಏನು ತಿಂತಾ ಇಲ್ಲ, ನೀರು ಕುಡಿತಾ ಇಲ್ಲ, ಯಾಕ ಒಂದ್ ತರ ಆಗಿದೆ ಅಲ್ಲ ಆನೆ ಅಂತ ಯಾರು ಕೇಳಿದ್ರು?
ರಾಜ.
ರಾಜ ಕೇಳಿದ. ಆಗ ಕೇಳಿದ ತಕ್ಷಣ ಆನೆಗೆ ಜ್ವರ ಬಂದಿರ್ಬೋದು, ಏನಾದ್ರ ಆರೋಗ್ಯ ಸಮಸ್ಯೆ ಇರ್ಬೋದು ಅಂತ ಯಾರನ್ನ ಕರೆಸಿದ?
ವೈದ್ಯರನ್ನ.
ವೈದ್ಯರನ್ನು ಕರೆಸಿದ. ವೈದ್ಯರು ಏನ್ ಮಾಡಿದ್ರು ಅಂದ್ರೆ ಅದು ನಿಚ್ಚುಣಿ ಕಿಟ್ಟು ಮ್ಯಾಲೆ ಹೋಗಿ ಎಲ್ಲ ನೋಡಿದ್ರು. ನೋಡಿದ ಮೇಲೆ ಆಗ ಏನಂದ್ರು, ಇದು ಆರೋಗ್ಯ ಕೆಟ್ಟಿಲ್ಲ, ಇದಕ್ಕ ಒಂದು ಪ್ರೀತಿ ಮಾಡಿರ್ತಕ್ಕಂಥ ಒಂದು ಒಂದು ಸ್ನೇಹಿತ ಅಂದ್ರೆ ಒಂದು ಒಂದು ಪ್ರಾಣಿ ಪ್ರೀತಿ ಮಾಡಿದ ಒಂದು ಪ್ರಾಣಿ ಅವಶ್ಯಕತೆ ಇದೆ, ಅದಕ್ಕಾಗಿ ಚಿಂತಿತವಾಗಿದೆ, ಅದಕ್ಕಾಗಿ ಚಿಂತೆ ಮಾಡ್ತಾ ಇದೆ. ಆ ಪ್ರಾಣಿ ತಂದ್ರೆಪ್ಪ ಅಂದ್ರ ಇದು ಆರೋಗ್ಯ ಸರಿ ಹೋಗ್ತದಂತ ಡಾಕ್ಟರ್ ಹೇಳಿ ಹೋದ. ಆಗ ಏನ್ ಮಾಡಿದ, ಆ ಪಳಗಿಸಿದ ಆನೆ ಪಳಗಿಸಿದ ಇದ್ನಲ್ಲ ಸೇವಕ, ಆತನ ಕರೆದ. ನಾಯಿ ಇದು ಎಲ್ಲಿ ಅದ ಅಂತ ಕೇಳಿದ. ಇಲ್ರಿ, ನಾಯಿ ಹಣದ ಅವಶ್ಯಕತೆ ಇತ್ತು, ಮಾರಿದೀನಿ ನಾನಂದ. ಆಗ ಆತನಿಗೆ ಶಿಕ್ಷೆಯನ್ನು ಕೊಟ್ಟ. ಆಗ ಸಾಹುಕಾರ ಯಾರು ತಗೊಂಡು ಹೋಗಿದ್ರು ಅವ್ರ ಹತ್ತಿರ ಹೋಗಿ ನಾಯಿಯನ್ನು ಬಿಡಿಸ್ಕೊಂಬಂದು ನಾಯಿ ಮತ್ತು ಆಮೆ ಎರಡು ಜೊತೆ ಸೇರಿಸಿದ. ಆಗ ಎರಡು ಸಂತೋಷದಿಂದ ಏನ್ ಮಾಡಿದವು? ಊಟ ಮಾಡಿದವು, ನಲಿದವು, ಕುಣಿದಾಡಿದವು, ಸಂತೋಷಪಟ್ಟು ದಿನಾಲು ಜೊತೆಗೆ ಇರಲು ಶುರು ಮಾಡಿದವು. ಆಗ ಏನಾಯ್ತು, ಎರಡು ಗೆಳೆಯರು ಬೇರೆ ಬೇರೆ ಆದುದನ್ನು ಮತ್ತೆ ಒಂದುಗೂಡಿ ಸಂತೋಷದಿಂದ ಬದುಕಿದವು. ಅರ್ಥ ಆಯ್ತಾ ಇದ್ರ ಕತಿ?